ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Vadiraj ಜ್ಯುವೆಲ್ಲರ್ಸ್ ಮಾಲೀಕ ವಾದಿರಾಜ್ ಮಾತಾಡ್ತಿರೋದು. ಒಂದು ಹೊಸ ಡಿಸೈನಲ್ಲಿ ವಿಷ್ಣುವರ್ಧನ್ ಕಡಗ ಮಾಡಿಸಿದ್ವಿ. ಸೂಪರ್ ಆಗಿರುವಂಥದ್ದು. ಎಷ್ಟು ಅಗಲ ಕಾಣುತ್ತೆ ನೋಡಿ, ಸೂಪರಾಗಿ ಕಾಣುತ್ತೆ. ತುಂಬ ಗ್ರ್ಯಾಂಡಾಗಿ ಕಾಣುವಂಥ ಡಿಸೈನ್ ಇದು. ಸೊ ಎಷ್ಟು ಚೆನ್ನಾಗಿ ಡಿಫ್ರೆಂಟಾಗಿ ಅಂದರೆ ನಿಮಗೆ ನೀಟಾಗೇ ತೋರಿಸ್ಬಿಡ್ತೀನಿ ನೋಡಿ. ಎಷ್ಟು ನೀಟಾಗಿದೆ ವರ್ಕು, ತುಂಬ ಕ್ಲಾಸ್ ಮಾಡಿದ್ದಾರೆ ವರ್ಕ್ ಮಾತ್ರ, ತುಂಬ ನೀಟ್ನೆಸ್ ಇದೆ. ಸೊ ತೂಕ ಬಂದುಬಿಟ್ಟು ಮೂವತ್ತು ಗ್ರಾಮಲ್ಲಿ ರೆಡಿ ಮಾಡಿರುವಂಥ ಕಡಗ ಇದು. ಮೂವತ್ತು ಗ್ರಾಮು ಪ್ರೆಸೆಂಟ್ ನನ್ನ ಕೈಯಲ್ಲಿ ಹಾಕ್ಕೊಂಡು ನಾನು ವೀಡಿಯೋ ಮಾಡ್ತಾಯಿದ್ದೀನಿ, ಯಾಕಂದರೆ ನಿಮ್ಗೆ ಗೊತ್ತಾಗಲಿ ಯಾವ ಥರ ಕಾಣುತ್ತೆ ಅಂತೇಳಿ. ಸೂಪರ್ ಆಗಿದೆ, ತುಂಬ ಡಿಫ್ರೆಂಟ್ ಆಗಿದೆ. ಈ ಥರದ ನೋಡಬೇಕಾದ್ರೆ Vadiraj mandipete ಭೇಟಿ ನೀಡಿ. ಇದು ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕಲ್ಲಿ ತರ್ಟಿ ಗ್ರಾಮಲ್ಲಿ ಮಾಡಿರೋದು. ನಿಮಗೆ ಟ್ವೆಂಟಿ ಮಾಡ್ಬೋದು, ಟ್ವೆಂಟಿ ಫೈವ್ ಗ್ರಾಮ್ ಮಾಡ್ಬೋದು, ಅಥವಾ ತರ್ಟಿ ಮಾಡ್ಬೋದು, ಫಿಫ್ಟಿ ಮಾಡ್ಬೋದು, ಹಂಡ್ರೆಡ್ ಗ್ರಾಮ್ ಕೂಡ ಮಾಡ್ಬೋದು. ತುಂಬ ಅಗಲ ಬರುತ್ತೆ. ನಿಮಗೂ ಕೂಡ ಈ ಥರದ ಆಭರಣಗಳು ಬೇಕಾದರೆ Vadiraj mandipete ಭೇಟಿ ನೀಡಿ. ಹಾಗೆ ಆನ್ಲೈನ್ ಆರ್ಡರ್ ಕೂಡ ಇರುತ್ತೆ. ಯಾರಿಗೆ ಬೇಕೋ ಇವಾಗಲೇ ಕಾಲ್ ಮಾಡಿ ಆನ್ಲೈನ್ ಕಾರ್ಡ್ ಆರ್ಡರ್ ಕೂಡ ಮಾಡ್ಬೋದು. Within thirty days, twenty five to thirty ಡೇಸಲ್ಲಿ ಡೆಲಿವರಿ ಇರುತ್ತೆ. ನೀವು ಆಲ್ ಇಂಡಿಯಾ ಶಿಪ್ಪಿಂಗ್ ಇರುತ್ತೆ. ಶಿಪ್ಪಿಂಗ್ ಚಾರ್ಜ್ ಯಾವುದು ಇರಲ್ಲ, ಫ್ರೀ ಇರುತ್ತೆ. ಇವಾಗಲೇ ಬೇಕಾದರೆ ಕಾಲ್ ಮಾಡಿ ಆರ್ಡರ್ ಮಾಡಿ ಈ ಥರದ ಆಭರಣ ಬೇಕಾದರೆ ಖರೀದಿಸಬಹುದು. ಹೆಚ್ಚಿನ ಮಾಹಿತಿಗಾಗಿ ಭೇಟಿ ನೀಡಿ Vadiraj mandipete Davangere. ಧನ್ಯವಾದಗಳು.